Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ ಐತಿ, ಇವತ್ತು ರವಿವಾರ. ಇವತ್ತು ನಮ್ಮಲ್ಲಿ ನೀಲ್ಗಂಗಮ್ಮನ ಮುತ್ತೈದೆಯರು ಉಣಿಸ್ತೀವಿ. ಹಾಗಾಗಿ ಪೂಜೆ ಮಾಡಿ ನೋಡ್ರಿ. ಆಲ್ರೆಡಿ ಪೂಜೆನೂ ಆಗೈತಿ, ಮುತ್ತೈದೆಯರು ಆಗೈತಿ, ಎಲ್ಲ ಆಗೈತಿ. ಆವಾಗ ಬ್ಲಾಗ್ ಸ್ಟಾರ್ಟ್ ಮಾಡೋದಾಗಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಲೈಟ್ ಹೋಗಿದ್ದು. ಹಾಗಾಗಿ ನನಗೆ ಗಡಬಡ ಗಡಬಡದಾಗ ಎಷ್ಟಿನಾಗ ಇದಕ್ಕೆ ಎದ್ದಿದ್ದೆ. ಎದ್ದು ಎಲ್ಲ ಅಡುಗೆ ಮಾಡುತ್ತಾನೆ ಲೇಟ್ ಆಯಿತು. ಆಗ ಮೊಬೈಲ್ ಚಾರ್ಜ್ನೂ ಇದ್ದಿದ್ದಿಲ್ಲ, ಅದಕ್ಕಾಗಿ ಏನೂ ವಿಡಿಯೋ ಮಾಡೋದಾಗಿಲ್ಲ. ಏನೆಲ್ಲ ಅಡುಗೆ ಮಾಡಿ ಅನ್ನೋದು ತೋರಿಸ್ತೀನಿ, ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ. ಮತ್ತು ಇವತ್ತು ಹುಣ್ಣಿಮೆ ಎಲ್ಲ ಬಿಜಾಪುರದಾಗ ಆಶ್ರಮ ಜಾತ್ರೆನೂ ಇರ್ತದೆ. ವರ್ಷ ಹೋಗ್ಬೇಕು ಅನ್ಕೊಂಡಿರ್ತೀನಿ, ಮನ್ಯಾಗ ಇಲ್ಲಿ ಹುಣ್ಣಿಮೆ ಇರ್ತದೆ, ಮುತ್ತೈದೆಯರು ಇರ್ತಾರೆ ಅಂತಂದು ಹೋಗೋದಾಗಲ್ಲ. ಮುಂದಿನ ಸಲ ನೋಡೋಣ, ಬೆಳಗ್ಗೆ ಜಲ್ದಿ ಎದ್ದು ಮಾಡಿ ಹೋದ್ರೆ ಹೋಗ್ತೀನಿ. ಈ ವರ್ಷ ಅಂತೂ ಆಗಂಗಿಲ್ಲ. ಬಾಂಡೆನೂ ಎಲ್ಲ ತಿಕ್ಕದೆ. ಮುತ್ತೈದೆರು ಹೋಗಿಂದ ನಮ್ಮ ಮನೆಯವ್ರು ಊಟ ಮಾಡಿದ್ರು, ಆಮೇಲೆ ಮಗಳನ್ನೂ ಊಟ ಮಾಡಿದ್ಲು. ಆಮೇಲೆ ಎಲ್ಲರೂ ಊಟ ಆಗಿಂದ ಎಡೆ ಅದು ಕೊಟ್ಟು ಬಂದಿದ್ದು ಎಲ್ಲ ಪ್ಲೇಟ್ ಅದಿದ್ದು, ಬಾಂಡೆನೂ ಭಾಳ ಇದ್ದು, ಅಷ್ಟು ತಿಕ್ಕೊಂಡು ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಟ್ಟಿನಿ. ಇನ್ನೂ ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ. ನಮ್ಮ ಮಾಮ, ಅತ್ತಿ ಮತ್ತು ನಾ ಮೂರು ಮಂದಿ ಊಟ ಮಾಡೋರ್ದೇವಿ. ಅನ್ನ ಸ್ವಲ್ಪ ಕಡಿಮೆ ಬಿತ್ತು, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಅನ್ನ ಇಟ್ಟಿನಿ. ಆಲ್ರೆಡಿ ಆಗೈತಿ, ಈಗ ಊಟ ಮಾಡಬೇಕು. ಮಾಮಾಗ ಕರೆದು ಊಟ ಮಾಡಿಸ್ತೀನಿ. ಆಮೇಲೆ ನಾನು ಅತ್ತಿ ಇಬ್ಬರು ಕೂಡ ಊಟ ಮಾಡ್ತೀವಿ. ಇವತ್ತಿನ ರೊಟೀನ್ ಈ ಥರ ಐತೆ ನೋಡಿರಿ. ಸ್ವಲ್ಪನೇ ಸ್ವಲ್ಪ ನನ್ನ ಮಗಳು ಮಾಡ್ಯಾ ತಂದಾಳ, ಮಾಡೋನು. ಏನೇನು ಮಾಡ್ಯಾಳ ಅನ್ನೋದು ತೋರಿಸ್ತೀನಿ. ಏನು ಅಂದ್ರೆ ಮಿಕ್ಸರ್ಗೆ ಹಾಕಕ್ಕೂ ಲೈಟ್ ಇದ್ದಿದ್ದಿಲ್ಲ. ಚಾಣಿ ಇತ್ತಲ್ಲ, ನಿನ್ನೆ ಮೊನ್ನೆ ತಂದಿದ್ದಿಲ್ಲ ಬಿಜಾಪುರದಾಗ, ಅದೇ ಚಾಣಿಲೇನೆ ಅರೆದು ಹೋಳ್ಗೆ ಮಾಡಿದೆ. ಲೈಟೆಲ್ಲ ಈಗ ಬಂದವು, ಒಂದು ತಾಸಾಯಿತು ಬಂದು. ಈಗ ಮೊಬೈಲ್ ಚಾರ್ಜ್ ಹಾಕಿ ಒಂದು ಸ್ವಲ್ಪ ಮೊಬೈಲ್ ಚಾರ್ಜ್ ಆಗೋಣ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಮುಂಜಾನೆ ಎಷ್ಕನ ಹೇಳೋಣ, ಟಾರ್ಚ್ ಹಿಡ್ಕೊಂಡು ಎಲ್ಲ ಕೆಲಸ ಮಾಡ್ದೆಲ್ಲ, ಹಾಗಾಗಿ ಫುಲ್ ಬ್ಯಾಟ್ರಿ ಡೌನ್ ಆಗಿಬಿಟ್ಟಿತ್ತು. ಮುತ್ತೈದೆರು ಉಣಸಕ್ಕೆ ಅದೆಲ್ಲ ಲೈಟೇ ಇದ್ದಿದ್ದಿಲ್ಲ, ಹಾಗಾಗಿ ಯಾವುದೂ ವಿಡಿಯೋ ಮಾಡ್ಕೊಂಡಿಲ್ಲ. ಯಾರೂ ತಪ್ಪು ತಿಳ್ಕೊಬ್ಯಾಡ್ರಿ. ಈಗ ಪೂಜೆ ಮಾಡಿದ್ದು ತೋರಿಸ್ತೀನಿ, ಯಾವ ಥರ ಪೂಜೆ ಮಾಡೀನಿ ಅನ್ನೋದು ನೋಡ್ಕೊಂಡು ಬರ್ರಿ. ಪೂಜೆ ನಾವು ಹೆಂಗೆ ಮಾಡ್ತೇವೆ, ಸೇಮ್ ಲಕ್ಷ್ಮೀ ಪೂಜೆ ಮಾಡ್ದಂಗೆ ಚರ್ಗಿ ತುಂಬಿಟ್ಟು ಚರ್ಗಿ ಮೇಲೆ ಕಾಯಿ ಇಟ್ಟು ತಾಳಿ ಕಾಲುಂಗುರ ಹಾಕಿ ಅಲ್ಲಿ ಸೀರೆ ಏರ್ಸೀನಿ. ಇಲ್ಲಿ ಚರ್ಗಿ ತುಂಬಿಟ್ಟು ಚರ್ಗಿ ಮೇಲೆ ಕಾಯಿ ಇಟ್ಟು ಪೂಜೆ ಮಾಡೀನಿ. ಇಲ್ಲಿ ಉಡಕ್ಕಿ ತುಂಬಿ ಮಾಡಿ ಪೂಜೆ ಮಾಡೀನಿ. ಈ ಥರ ತೆಂಗದಲ್ಲ ಆಲ್ರೆಡಿ ಎಡೆ ಅದು ತೆಗ್ದೀನಿ, ಯಾಕಂದ್ರೆ ಇರಿವಿ ಭಾಳ ಆಗ್ತದಲ್ಲ, ಅದಕ್ಕಂದು ಆಲ್ರೆಡಿ ಎಡೆ ತೆಗ್ದೀನಿ. ಇವು ಮುತ್ತೈದೆಯರಿಗಂತೂ ನೆನ್ಗಡ್ಲೆ ನೆನೆ ಹಾಕಿದ್ದು ಉಳ್ದಾವು, ಅರ್ಶಿನ ಕಲಸಿಟ್ಟಿದ್ದೈತಿ. ಇಲ್ಲಿ ನೋಡ್ರಿ, ಮುತ್ತೈದೆಯರು ಉಡಕ್ಕಿ ತಂದಿರ್ತಾರಲ್ಲ, ಅವು ಅಕ್ಕಿ ಇಲ್ಲಿ ಹಾಕ್ಯಾರ, ಅದನ್ನು ತೆಗಿಬೇಕು. ಇವತ್ತಿನ ಪೂಜೆ ಈ ಥರ ಆಗೈತೆ ನೋಡ್ರಿ, ಚೆನ್ನಾಗೈತಿ ಪೂಜೆ, ಮಸ್ತ್ ಕಾಣತೈತಿ. ನಿನ್ನೆ ಏನು ಮಣಿ ತೊಗೊಂಡಿದ್ದಿಲ್ಲ, ಅದೇ ಮಣಿ ಇಟ್ಟು ಪೂಜೆ ಮಾಡಿ ನೋಡ್ರಿ.
ಮಣಿ ಅದೇ ಐತಿ, ಅದೇ ಇಟ್ಟು ಪೂಜೆ ಮಾಡೀನಿ. ಆಯ್ತು, ಇನ್ನು ಶ್ರಾವಣಕ್ಕೆ ಮತ್ತೆ ಪೂಜೆ ಸ್ಟಾರ್ಟ್ ಆಗ್ತೈತಿ. ನೋಡ್ರಿ, ತೆಂಗಿನ ಗಿಡ ಎಷ್ಟು ದೊಡ್ಡದು ಬೆಳೆದದ ನಮ್ಮದು, ಭಾಳ ದೊಡ್ಡದಾಗೈತಿ. ತೆಗಿಬೇಕಿನ್ನು ಶ್ರಾವಣದಾಗ ಫಸ್ಟೇ ಶುಕ್ರವಾರ ಮತ್ತೊಂದು ಹೊಸ ಕಾಯಿ ತೊಗೊಂಡು ಇಟ್ಟಂದ್ರೆ ಫುಲ್ ಕಡೆ ಶುಕ್ರವಾರ ಮತ್ತು ಹೊಳ್ಳಿ ಮುಂದಿನ ವರ್ಷ ಬರುತ್ತನ ಅದೇ ಕಾಯಿನೇ ಇಟ್ಟು ತಿನ್ನ. ಚೆಂದಾಗೈತಿ ಪೂಜೆ. ಹೂನು ಚಂದ ತಂದಾರ ನಮ್ಮ ಮನೆಯವ್ರು, ಎಷ್ಟು ತಂದಾರ, ನಾ ಎಷ್ಟು ಹರ್ಕೊಂಡು ಬಂದಿದ್ದೆ. ಹೂವಿಂದ ಅಲಂಕಾರ ದೇವ್ರು ಕಾಣಿಸ್ತಾವೆ. ಹೂವು ಇರಲಿಲ್ಲ ಅಂದ್ರೆ ಅಲಂಕಾರನೇ ಚಂದ ಅನ್ಸಲ್ಲ. ಇಲ್ಲಿ ಫ್ಯಾನ್ ಹಚ್ತಿಲ್ಲ ಹೊರಗಡೆ, ಹಾಗಾಗಿ ಫ್ಯಾನಿಗೆ ಇದು ದೀಪ ಆರ್ತದ. ಇದು ಸ್ವಲ್ಪ ಬಾಗಿಲದಿಂದ ಈ ಕಡೆ ಗಾಳಿಗೆ ದೀಪ ಆರ್ತದ. ಹೋಳ್ಗೆ ಹೋಳ್ಗೆ ಮಾಡೀನಿ. ಈಗ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡೇನಿ. ಇಲ್ಲಿ ಹಪ್ಪಳ, ಇಲ್ಲಿ ಬೆಳಗ್ಗೆ ಮಾಡಿದೊಂದು ಅನ್ನ ಐತಿ, ಮತ್ತೊಂದಿಷ್ಟು ಅನ್ನ ಇಟ್ಟೀನಿ ಇಲ್ಲಿ. ಆಮೇಲೆ ಕಡಲೆಬೇಳೆ ಚಟ್ನಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಆಮೇಲೆ ಕಟ್ಟಿನ ಸಾರ ಇಷ್ಟು ಮಾಡೀನಿ. ಮುತ್ತೈದೆಯರು ಉಂಡು ಹೋಗ್ಯಾರ. ಈಗ ನಾವು ಊಟ ಮಾಡೋಕು, ಎಲ್ರದ್ದು ಊಟ ಆಗೈತಿ, ಈಗ ನಾವು ಊಟ ಮಾಡ್ಬೇಕು. ಇನ್ನೂ ಸ್ವಲ್ಪ ಹೂರ್ಣ ಅದು ಇಟ್ಟೀನಿ, ಸಾಯಂಕಾಲ ಬಿಸಿ ಮಾಡಿ ಕೊಟ್ರೆ ತಂದು. ಮತ್ತು ಎವಿ ಮೆಲ್ಲುಣ್ಗಿ ಎಲ್ಲ ಹಾಗೆ ಇಟ್ಟೀನಿ. ಸಂಜೆಗೆ ಮತ್ತು ಬಿಸಿ ಹೋಳ್ಗೆ ಮಾಡಕ್ಕೆ ಬರ್ತದೆ ತಂದು. ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೀನಿ ನೋಡ್ರಿ, ಏನೂ ಇಲ್ಲ. ಇವು ಬಾಂಡೆ ತಿಕ್ಕಿ ಇಟ್ಟಿದ್ದು ಇನೇಗೆ ಡಬ್ ಬಡ್ಕೋಬೇಕು. ಆಮೇಲೆ ಬಟ್ಟೆನೂ ವಾಶ್ ಮಾಡಿದೆ, ವಾಶ್ ಮಾಡಿ ಹಾಕೀನಿ. ಮಳೆನೂ ಈಗ ಜರ ಕಡಿಮೆ ಆಗೈತಿ. ಮಳೆ ಬೆಳಗಾನ ಮಳೆ ಇತ್ತು, ಮತ್ತು ಲೈಟು ಇದ್ದಿದ್ದಿಲ್ಲ ಬೆಳಗಾನ. ಇವತ್ತು ನಮ್ಮ ಊರಾಗ ಲೈಟೂ ಹೋತಾವತ್ತ, 12ಕ್ಕೆ ಹೋದ್ವು ಅಂದ್ರೆ ಸಂಜೆ 6ಕ್ಕೆ ಬರ್ತಾವತ್ತ. ನೋಡ್ಬೇಕು ಬಂದು ಬರ್ತಾವ ಇಲ್ಲ ಗೊತ್ತಿಲ್ಲ. ಈಗ 12ಕ್ಕೆ ಹೋಗ್ತಾವತ್ತ. ಈಗ ಒಂದು ತಾಸು ಕೊಟ್ಟಾರ, ಅಷ್ಟರೊಳಗೆ ಮೊಬೈಲ್ ಚಾರ್ಜ್ ಅದೆಲ್ಲ ಮಾಡ್ಕೊಂಡೇವಿ. ಈಗ ಹೋದ್ವು ಅಂದ್ರೆ ಮತ್ತು ಸಂಜೆ 6ಕ್ಕೆ. ಇವತ್ತು ಆದ್ರೆ ವಿಡಿಯೋ ಮಾಡಿರ್ತಿಲ್ಕ ಸಂಜೆಗೆ ಕಂಟಿನ್ಯೂ ಮಾಡ್ತೀನಿ. ಈಗೇನು ನಾ ವಿಡಿಯೋ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಲೈಟ್ ಹೋದೊಂದು ಚಾರ್ಜ್ ಆಗಿಬಿಡ್ತೈತಿ. ಅದಕ್ಕೆ ಸಂಜೆಗೆ ಮತ್ತೆ ಭೇಟಿ ಆಗ್ತೀನಿ ಫ್ರೆಂಡ್ಸ. ಆಮೇಲೆ ನಾನು ಇಲ್ಲಿ ಒಳಗೆ ಅಡುಗೆ ಮಾಡಾಕತ್ತಿದ್ದಿಲ್ಲ, ಅವಾಗ ಆಕಳು ಬಂದತ್ತ. ಇದು ದೇವರಿಗೋಸ್ಕರ ಆಕಳ ಬಿಟ್ಟಾರ.
ಪೂಜೆ ಮಾಡ್ತಂಗೆ ನೀರು ಹಚ್ಚು ಮೊದಲು, ನೀರು ಹಚ್ಚು, ನೀರು ಹಚ್ಬೇಕು ಅದಕ್ಕೆ.
ಹಾಗಾಗಿ ಅದು ಎಲ್ಲ ತಿರುಗಾಡ್ತದೆ, ಎಲ್ಲ ಊರಾಗೆಲ್ಲ ತಿರುಗಾಡ್ತದೆ. ನಮ್ಮ ಮನ್ಯಾಗ ಇವ್ರು ಒಳಗೆ ಏನೋ ಮಾಡ್ಕೊತ ಕುಂತಾರ, ಹಂಗಾಗಿ ಆಕಳು ಒಳಗೆ ಬಂದದ. ಆಕಳು ಒಳಗೆ ಬಂದು ರೋಕ್ ಬಾಯಿ ಹಾಕಿ ತಿಲ್ಲಕತ್ತಿತ್ತು. ಯಾಕೆ ತಿಲ್ಲಕತ್ತಂದು ಬಿಟ್ಟು ಮತ್ತು ನನ್ನ ಮಗಳು ಆಗಿ ಹೇಳಿದ್ರು, ತಂಗಿ ಪೂಜೆ ಮಾಡು, ಆಕಳಿಗೆ ಪೂಜೆ ಮಾಡು, ಆಕಳು ಬಂದದತ್ತ, ಹುಣ್ಣಿಮೆ ಬೇರೆ ಐತಲ್ಲ, ಮತ್ತು ಮನ್ಯಾಗ ಲಕ್ಷ್ಮಿ ಬಂದಂಗೆ ಅನ್ನಿಸ್ಬಿಡ್ತು.
ಸ್ವಲ್ಪ ನೀರು ಹಚ್ಚು.
ಹಾಗಾಗಿ ಯಾಕೆ ತಿಲ್ಲಕತ್ತಿ, ಎಷ್ಟು ಭಾಳ ಒಂದು 2-3 ಬಗೆ ಶಟ್ ತಿಂದಿರ್ತದೆ ಅಷ್ಟೇ ಅಂತಂದು ನನ್ನ ಮಗಳು ಪೂಜೆ ಮಾಡಾಕತ್ತಾಳ ನೋಡ್ರಿ.
ಹಣೆ ಮೇಲೆ ಸ್ವಲ್ಪ ಒರೆಸ್ಬಿಡು. ವಿಭೂತಿ ಕುಂಕುಮ ಹಚ್ಚು.
ನೀರು ಒಂದು ಸ್ವಲ್ಪ ನೀರು ಹಚ್ಚಿ, ಆಮೇಲೆ ಅರ್ಶಿನ ಕುಂಕುಮ ಹಚ್ಚಿ, ಬತ್ತಿ ಹಚ್ಚಿ, ಈಗ ಹೂವು ಅದು ಇಟ್ಟು ಬೆಳಗ್ತಾಳೆ. ಹಾಗೆ ಮುತ್ತೈದೆರು ಒಬ್ಬರು ಬಂದಿದ್ರು, ಇನ್ನೊಬ್ರು ಬರಬೇಕಾಗಿತ್ತು. ಅವ್ರು ಬರೋ ಸಲಂದ ವೇಟ್ ಮಾಡತ್ತಿರು. ನಾನು ಒಳಗೆ ಹೋಳ್ಗೆ ಮಾಡಾಕತ್ತಿದ್ದೆ, ಯಾಕಂದ್ರೆ ಒಳಗೆ ಇನ್ನೂ ಎಡೆ ಮಾಡಿದ್ದಿಲ್ಲ. ಮುತ್ತೈದೆರು ಬಂದಮೇಲೆ ಎಡೆ ಮಾಡಿಂದ ಮಂಗಳಾರತಿದು ಮಾಡಿ, ಆರತಿದು ಮಾಡಿಂದ ಮುತ್ತೈದೆಯರಿಗೆ ಊಟ ಮಾಡ್ಸೋಕು ಬಿಸಿ ಬಿಸಿ ಹೋಳಿಗೆ ಅಂತಂದು. ಅದಕ್ಕಂದು ನಾವು ಮುತ್ತೈತನಕದು ಹೋದ್ರೆ ಅವರು ಹಾಗೆ ಮಾಡ್ತಾರೆ, ಸುಡು ಸುಡು ಹೋಳಿಗೆನೇ ಉಣಿಸ್ತಾರೆ ನಮಗಂದು. ನಾನು ಮುತ್ತೈದೆಯರು ಬಂದಿರ್ತಾರಲ್ಲ, ಮುತ್ತೈದೆಯರು ಚಂದಾಗಿ ಊಟ ಮಾಡಿದ್ರೆ ಒಂಥರ ಖುಷಿನೂ ಅನ್ನಿಸ್ತದೆ, ಮನಸ್ಸಿಗೆ ಸಮಾಧಾನ ಅನ್ನಿಸ್ತದೆ. ಯಾವಾಗಲೂ ಎಲ್ಲೇ ಹೋಗಲಿ ಮುತ್ತೈದೆಯರು ಹೊಟ್ಟೆ ತುಂಬ ಊಟ ಮಾಡಿದ್ರಂತೂ ಭಾಳ ಖುಷಿ. ಅದೇ ಅರ್ಧಂಬರ್ಧ ಊಟ, ತುಸು ತುಸು ಊಟ ಮಾಡಿದ್ರಂತೂ ಒಟ್ಟು ಸಮಾಧಾನ ಆಗಲ್ಲ, ಯಾಕೋ ಏನೋ ಒಂಥರ ಅನಿಸ್ಬಿಡ್ತದೆ. ಅದಕ್ಕೆ ಅವ್ರು ಬರೋತನ ಬಂದಾಕ್ರೆ ಬಿಸಿ ಮಾಡ್ಬೇಕಂತ ಎಡೆ ಪೂರ್ತಿಗೆ ಇಷ್ಟು ಮಾಡಿ ಎಡೆ ಎಲ್ಲ ಊರಾಗೆಲ್ಲ ಕೊಟ್ಟು ಬಂದ್ಲು. ಆಮೇಲೆ ಈ ಜಗಲಿ ಮೇಲೆಲ್ಲ ಹಿಡ್ದಾಳ. ಏನು ದೇವಿಗೆ ಇಷ್ಟೇ ಅಂದ್ರೆ ನೀಲಗಂಗಮ್ಮನಿಗೆ ಇಷ್ಟೇ ಎಡೆ ಹಿಡಿಬೇಕು. ಅದಕ್ಕೆ ಅವ್ರು ಬಂದಮೇಲೆ ಮಂಗಳಾರತಿ ಮಾಡಿ, ಆರತಿ ಮಾಡಿ, ಕಾಯಿದು ಒಡೆದು ಎಡೆ ಹಿಡಿದ್ರೆ ಆಯ್ತತೆ. ಅಷ್ಟೊತ್ತಿಗೆ ನನ್ನ ಮಗಳು ಆಕಳ ಪೂಜೆನೂ ಮಾಡೋದು ನೋಡಿರಿ. ಸಾಗಿಸ್ದಂಗೆ ಆಕಳು ಮನೆಗೆ ಬಂತು, ಚಲೋ ಆಯಿತು, ಒಂಥರ ಖುಷಿ ಏನೋ ಅನ್ಸಾಕತ್ತದ. ಆಮೇಲೆ ಅದಕ್ಕೂ ಎಡೆ ಮಾಡಿ ಅದಕ್ಕೂ ಎಡೆ ಕೊಟ್ಟೆ, ಎಡೆ ತಿಂದು ಹೋಯಿತು ನೋಡಿರಿ. ಇದೆಲ್ಲ ಗಂಟು ಗಂಟು ಆಗಿಬಿಟ್ಟಿತ್ತು ಹಿಂದ್ಗಡೆ. ಮತ್ತು ಚಾಣಾಸಿ ತೆಗೆದಿಟ್ಟಿದ್ದೆ, ಮತ್ತು ಆಕಳು ಬರ್ತದತ್ತ ಬರನ ಕೊಟ್ರೈತಂದು. ಇದು ತಿನ್ನೋದೆಲ್ಲ ತಿಂದ ಮೇಲೆ ಇಲ್ಲೆಲ್ಲ ರೌದಾಗ ಈ ಕಡೆ ಸಕ್ರೆ ಒಳಗೆ ಎಲ್ಲ ಕಡೆ ಚೆಲ್ಲಿತ್ತು.
ಎಡಿ ತಂದ್ರಿ?
ಮತ್ತು ಹಿಂದಾಡೆಲ್ಲ ಕ್ಲೀನ್ ಮಾಡಿದೆ. ನಾ ಬಂದಿದ್ದು ಗೊತ್ತಿಲ್ಲದು ನಮ್ಮ ಮನೆಯವ್ರು ವಿಡಿಯೋ ಮಾಡ್ಕೊಂಡ್ರೆ. ಆಮೇಲೆ ಸಂಜೆಗೆ ಕಾಯಿಪಲ್ಲೆ ತೊಗೊಂಡು ಬಂದೆ ನೋಡಿ. ಕಾಯಿಪಲ್ಲೆ ರೇಟ್ ಅಂತೂ ಭಾಳ, ಉಳ್ಳಾಗಡ್ಡಿ, ಟೊಮೆಟೊ ರೇಟ ಮತ್ತು ಬದ್ನಿಕಾಯಿ ರೇಟ್, ಇವು ಮೂರು ರೇಟ್ ಭಾಳ ಆಗ್ಯಾವು. ಇವು ಎಲ್ಲ ಹೀರಿಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ ಇವೆಲ್ಲ ಬರೀ 20 ರೂಪಾಯಿ ಪಾವು ಕಿಲೋ. ಇವು ಕೊತ್ತಂಬರಿ ಅದೆಲ್ಲ ಸಸ್ತಾ ಆಗ್ಯಾವ, 5 ರೂಪಾಯಿ ಸೂಡ. ಮೆಂತ್ಯ ಪಲ್ಯದೆಲ್ಲ 5 ರೂಪಾಯಿ ಸೂಡ. ಒಂದು ಸ್ವಲ್ಪ ಸುಳಿ ತಂದಿದ್ದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ಮತ್ತು ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye, good night, thank you.